Hi friends, welcome back to my channel. Friends, ನಾನು ಬಂದ್ಬಿಟ್ಟು ಇವತ್ತು ಒಂದು ಒಂದು ಒಳ್ಳೆ ಹೊಸ ದೇವಸ್ಥಾನದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಯಾವುದು ಅಂತ ಅಂದರೆ, ಇವಾಗ ಮಾತ್ರ ಒಂದು ಸ್ವಲ್ಪ ಪರಿಚಯ ಮಾಡಿಕೊಡ್ತೀನಿ ಆ ದೇವಸ್ಥಾನದ ಬಗ್ಗೆ. ನೆಕ್ಸ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಫುಲ್ ಫುಲ್ ಡೀಟೇಲ್ಸ್ ಕೊಡ್ತೀನಿ. ಮತ್ತು ಅವರಲ್ಲಿ ದೇವಸ್ಥಾನದಲ್ಲಿರೋ ಪುರೋಹಿತರ ಹತ್ರನೂ ನಾನು ಮಾತಾಡಿಸ್ತೀನಿ. ಅಲ್ಲಿ ಅಲ್ಲಿ ಏನು ಹೋದರೆ ಏನೇನು ಅನುಕೂಲ ಇದೆ, ಮತ್ತು ಅಲ್ಲಿ ಹೋದರೆ ಏನೇನು ಒಳ್ಳೆಯದಾಗುತ್ತೆ ಅಂತ ಪ್ರತಿಯೊಂದು ನಾನು ಅಲ್ಲಿ ಹೇಳ್ತೀನಿ. ಇಲ್ಲಿ ಬಂದ್ಬಿಟ್ಟು ಕವಡೆ ಶಾಸ್ತ್ರ. ಇದು ಬಂದ್ಬಿಟ್ಟು ಸಿದ್ದಪ್ಪಾಜಿ ದೇವಸ್ಥಾನ. ಸಿದ್ದಪ್ಪಾಜಿ ದೇವಸ್ಥಾನ ಇದು ಬಂದ್ಬಿಟ್ಟು ಕನಕಪುರದಲ್ಲಿರೋವಂಥದ್ದು. ಕನಕಪುರದಿಂದ ಒಂದು ಸ್ವಲ್ಪ ಮುಂದೆ ಕನಕಪುರ ಬಸ್ ಸ್ಟಾಪಿಗೆ ಹೋಗ್ಬಿಟ್ಟು ನೀವು ಆಟೋದವ್ರನ್ನ ಸಿದ್ದಪ್ಪಾಜಿ ದೇವಸ್ಥಾನ ಕರ್ಕೊಂಡೋಗಿ ಅಂತ ಅಂದರೆ ಕರ್ಕೊಂಡು ಹೋಗ್ತಾರೆ. ಇದು ಬಂದ್ಬಿಟ್ಟು ತುಂಬ ಒಳ್ಳೆ ದೇವಸ್ಥಾನ. ಇಲ್ಲಿ ವಿಶೇಷತೆ ಏನು ಅಂತ ಅಂದರೆ, ಇಲ್ಲಿ ಕವಡೆ ಬಿಟ್ಟು ಶಾಸ್ತ್ರ ಹೇಳೋವಂಥದ್ದು. ಜಾಸ್ತಿ ಏನು ಅಮೌಂಟ್ ಏನು ತೊಗೊಳಲ್ಲ ಕವಡೆ ಬಿಟ್ಟು ಹೇಳೋ ಅಂಥದ್ದು ಇಲ್ಲಿ. ಅದು ಬಂದ್ಬಿಟ್ಟು ಕವಡೆ ಬಿಟ್ಟು ಹೇಳೋಕ್ಕೆ ಕಮ್ಮಿನೇ ತಗೋತಾರೆ. ನಿಮ್ಗೆ ಏನು ಸಮಸ್ಯೆ ಇದೆ ಅದನ್ನು ಪ್ರತಿಯೊಂದನ್ನು ಇಲ್ಲಿ ಹೇಳ್ತಾರೆ ಕವಡೆ ಬಿಟ್ಟ ತಕ್ಷಣ. ಆಮೇಲೆ ವಿಶೇಷತೆ ಅಂತಂದರೆ, ಇಲ್ಲಿ ಯಾರೇ ಮಾಟ ಮದ್ದು ಮಾಡಿದ್ರು, ನಿಮ್ಮ ಮನೆ ಹತ್ರ ಹೂನ್ ಹಾಕಿದ್ರು ಅದನ್ನು ಬಂದ್ಬಿಟ್ಟು ಅವ್ರು ಹೇಳಿ ತಿಳಿಸ್ಕೊಟ್ಟು, ಹುಷಾರು ಇಲ್ದಿರೋರು ತುಂಬ ಹುಷಾರು ಮಾಡಿ ಅವ್ರ ಮನೆ ಹತ್ರನ ಹೋಗಿ ಅದನ್ನು ಕಿತ್ತಿ ಕಿತ್ಕೊಡ್ತಾರೆ ಇವರು. ಮಾಟ ಮದ್ದು ಮಾಡಿ ಏನು ಹೂನ್ ಹಾಕಿರ್ತಾರೆ ಅದನ್ನು ಇವರೇನೆ ಓಪನ್ ಮಾಡಿ ತೆಗೆದುಕೊಡ್ತಾರೆ ನಿಮ್ಮ ಕಣ್ಮುಂದೆ. ಮತ್ತು ಇಲ್ಲಿ ತುಂಬ ಏನು ಅಂತಂದರೆ, ದೆವ್ವ ಹಿಡ್ದಿರೋ ಅಂಥವ್ರಿಗೆ ಸೈತಾನ ದೆವ್ವಗಳು ಹಿಡ್ದಿರೋ ಅಂಥವ್ರಿಗೆ ಇಲ್ಲಿ ಬಿಡಿಸೋ ಅಂಥದ್ದು ತುಂಬ ಜನ ಇಲ್ಲಿ ಬಿಡಿಸ್ಕೊಂಡು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಮಾಟ ಮದ್ದು ಮತ್ತು ದೆವ್ವ ಹಿಡ್ದಿರೋ ಅಂಥದ್ದು ವಿಶೇಷತೆ ಇಲ್ಲಿ ತುಂಬ. ಇಲ್ಲಿಗೆ ಪ್ರತಿಯೊಂದು ಸಮಸ್ಯೆಗೂ ಇಲ್ಲಿ ಪರಿಹಾರ ಇದೆ. ಪ್ರತಿಯೊಂದು ಸಮಸ್ಯೆ ಅಂದ್ರೂ ಎಲ್ಲದಕ್ಕೂ ಪರಿಹಾರ ಇದೆ. ದಯವಿಟ್ಟು ಈ ದೇವಸ್ಥಾನಕ್ಕೆ ಒಂದು ಭೇಟಿ ಮಾಡಿ ಅಂತಲೇ ನಾನು ಹೇಳ್ತೀನಿ. ನೆಕ್ಸ್ಟು ಫುಲ್ ಡೀಟೇಲ್ಸು, ಇಲ್ಲಿ ಏನೇನು ನಡೆಯುತ್ತೆ, ಪವಾಡ ಏನೇನಾಗುತ್ತೆ, ಏನೇನು ವಿಶೇಷತೆ ಇದೆ ಅಂತ ಪ್ರತಿಯೊಂದನ್ನು ನಾನು ಅವ್ರ ಹತ್ರನೇ ಹೇಳಿಸಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಆಮೇಲೆ ಬಂದು ಇವ್ರದ್ದು ಕಾಂಟ್ಯಾಕ್ಟ್ ನಂಬರು ನಾನು ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತೀನಿ. ನೀವು ಇವ್ರಿಗೆ ಫೋನ್ ಮಾಡಿಬಿಟ್ಟು ಅಡ್ರೆಸ್ಸು ನೀವು ಕೇಳ್ಕೊಬೋದು. ಮತ್ತು ಬೇರೆ ಏನಿದೆ ನಿಮಗೆ ತೊಂದರೆ ಪ್ರತಿಯೊಂದು ಅವ್ರ ಹತ್ರ ಕೇಳ್ಕೊಳ್ಳಿ ಅಂತಲೂ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್.